ಲೋಕಸಭಾ ಚುನಾವಣೆಗೆ ವೇದಿಕೆ ಸಜ್ಜಾಗಿದ್ದು ಮಾರ್ಚ್ ಹದಿನೆಂಟರಂದು ಪ್ರಧಾನಮಂತ್ರಿ ನರೇಂದ್ರ ಮೋದಿ shivamogga ನಗರಕ್ಕೆ ಆಗಮಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಸಾರ್ವಜನಿಕ ಸಭೆ ಏರ್ಪಡಿಸಿದ್ದು ಎಲ್ಲಾ ರೀತಿಯ ಸಿದ್ಧತೆ ಮಾಡಿಕೊಳ್ತಾ ಇದ್ದೇವೆ ಎಂದು thirthahalli ಶಾಸಕ Araga Jnanendra ಹೇಳಿದರು. ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಸೋಮವಾರ ಮೋದಿ ಆಗಮಿಸ್ತಾ ಇದ್ದು ಸುಮಾರು ಮೂರು ಲಕ್ಷ ಜನ ಸೇರುವ ನಿರೀಕ್ಷೆ ಇದ್ದು ತುಂಬಾ ಹತ್ತಿರದಿಂದ ಅವರನ್ನ ನೋಡುವ ಅವಕಾಶಕ್ಕೆ ಎಲ್ಲಾ ರೀತಿಯ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ ಎಂದರು.
ಸಾರ್ವಜನಿಕ ಸಭೆಗೋಸ್ಕರ ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಮಲೆನಾಡಿನ ಕೇಂದ್ರ ಸ್ಥಾನವಾದಂಥ shivamogga ಬಹಳ ದೊಡ್ಡ ಪ್ರಮಾಣದಲ್ಲಿ ಅವರನ್ನು ಸ್ವಾಗತ ಮಾಡಲಿಕ್ಕೆ ಸಜ್ಜಾಗ್ತಾ ಇದೆ. ಪಕ್ಷದ ವತಿಯಿಂದ ಮೂರ್ನಾಲ್ಕು ಲಕ್ಷ ಜನ ಕೂತು ನಿಂತು ಅವ್ರನ್ನ ಅತ್ಯಂತ ಹತ್ತಿರದಿಂದ ನೋಡುವಂಥ ಒಂದು ಅವಕಾಶವನ್ನು ಕಲ್ಪಿಸಲಿಕ್ಕೆ ಎಲ್ಲ ರೀತಿಯ ಏರ್ಪಾಡುಗಳು ಕೂಡ ನಡೆದಿದೆ. ಮೋದಿಯವರನ್ನ ನೋಡಬೇಕು. ಮಲೆನಾಡಿಗೆ ವಿಶೇಷವಾದಂಥ ನಮಗೆ ವಿಮಾನ ನಿಲ್ದಾಣ, ರೈಲ್ವೆ, ನಮ್ಮ ಏನೇನು ನಮ್ಮ ರಾಘವೇಂದ್ರ ಅವರು, ಬಿ ವೈ ರಾಘವೇಂದ್ರ ಅವರು ಕೇಳಿದಾರೋ ಅವೆಲ್ಲವನ್ನು ಕೂಡ ಮಂಜೂರು ಮಾಡಿಕೊಟ್ಟಂಥ, ನಮ್ಮ ಅಡಿಕೆಗೆ ಇವತ್ತು ರಕ್ಷಣೆ ಕೊಡ್ತಾ ಇರುವಂಥ ಮೋದಿ ಮಲೆನಾಡಿನ ಈ ಭಾಗಕ್ಕೆ ಬರ್ತಾ ಇರುವಾಗ ಪಕ್ಷ ಮೀರಿ ಅವ್ರನ್ನ ನೋಡಲಿಕ್ಕೆ, ಅವ್ರನ್ನ ಕೇಳಲಿಕ್ಕೆ.